ಸರ್ ಪುನೀತ್ ಸರ್ ಇದಾರಾ? ಅಲ್ಲ, ಮಾತಾಡ್ಬೇಕಿತ್ತು ಆಕ್ಚುಲಿ, ಅವ್ರ ಜೊತೆ ಮಾತಾಡ್ಬೇಕಿತ್ತು ನಾನು ಡೈರೆಕ್ಟ್. ಅಲ್ಲ, ಬ್ಯುಸಿ ಅಲ್ಲ ಸರ್, ಅವ್ರ ಬಗ್ಗೆ ಏನೋ ಒಂದು ಕಂಪ್ಲೇಂಟ್ಸ್ ಇತ್ತು, ಸೊ ಅದಕ್ಕೆ ನಾನು ಮಾತಾಡ್ಬೇಕಿತ್ತು. ನಿಮ್ ಬಗ್ಗೆ ಸ್ವಲ್ಪ ಕೆಲವೊಂದು ನೆಗೆಟಿವ್ ಬಂತು, ಅಂದ್ರೆ ಕೆಲವರು ನೆಗೆಟಿವ್ ವಿಡಿಯೋಗಳೆಲ್ಲ ಮಾಡಿದ್ರು, ನೋಡಿದೆ. ಸರ್ ಮೈಕ್ ಹಾಕೊಳ್ಳಿ, ನಮ್ಮ ಇವ್ರಿಗೂ ಗೊತ್ತಾಗ್ಲಿ.
ಏನೋ ಸಡನ್ ಕೂಡ ಬಂದಿದ್ದಾರೆ, ನನಗೂ ಕೂಡ ಸ- ಒಂಥರ ಸರ್ಪ್ರೈಸಿಂಗ್ ಕೂಡ, ಬಟ್ ಒಳ್ಳೆ ವಿಚಾರ.
ಅಲ್ಲ, ನಾನು ಏನಕ್ಕೆ ನಾನು ಏನಕ್ಕೆ ಬಂದೆ ಅಂದ್ರೆ, ಬಟ್ ಯಾಕಂದ್ರೆ ಪುನೀತ್ ಸರ್ ಈ ತರ ಮಾಡೋದಿಲ್ವಲ್ಲ ಅಂತ ಅನಿಸ್ತು ಇಲ್ಲೊಂದ್ ಕಡೆ.
ಓಕೆ,
ಈ ರೀತಿ
ನಾವು ಮಾರ್ಕೆಟ್ಗೆ ಹೊಸಬ್ರಂತೂ ಅಲ್ಲ, ಆರು ವರ್ಷದಿಂದ ಇ ವಿ ಇಂಡಸ್ಟ್ರಿನಲ್ಲಿ ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು ಅನ್ನೋ ಒಂದು ಕ್ಲಾರಿಟಿ ಇರುವಂತವ್ರು. ಗಾಡಿ ತಗೊಂಡಿರೋದಲ್ಲದೆ ಅದೇನಾಗುತ್ತೆ, ಸ್ವಲ್ಪ ಬ್ಯಾಟ್ರೀಸ್ ಇಶ್ಯೂಸ್ ಈ ಥರದೆಲ್ಲ ಬರೋದು ಉಂಟು, ಸಾಧ್ಯ ಇರುತ್ತೆ, ಇದ್ದೇ ಇರುತ್ತೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನಿವಾಗ ಎಲ್ಲಿದ್ದೀನಪ್ಪ ಅಂದರೆ ರಾಜಾಜಿನಗರದಲ್ಲಿದ್ದೀನಿ. ರಾಜಾಜಿನಗರದ ಹತ್ರ My E V store ಅನ್ನೋ ಒಂದು ಶೋರೂಮ್ ಹತ್ರ ಇದ್ದೀನಿ. ಯಾಕೆ ಬಂದಿದ್ದೀನಿ ಅಂದರೆ, ಇದಕ್ಕಿಂತ ಮುಂಚೆ ನಾನು ಕೆಲವೊಂದು ವಿಡಿಯೋನ ಮಾಡಿದ್ದೆ ಇಲ್ಲಿ. ಅದಾದಮೇಲೆ ನಂತರ ಕೆಲವರು ವಿಡಿಯೋ ಮಾಡಿದ್ರು, ಕೆಲವರು ವಿಡಿಯೋ ಮಾಡಿ ಇಲ್ಲಿ ಬ್ಯಾಟ್ರಿ ಸಮಸ್ಯೆ ಬರ್ತಾ ಇದೆ ಹಾಗೆ ಹೀಗೆ ಅಂತ ಹೇಳಿದ್ರು. ಸೊ ಅದಕ್ಕೆ ಯಾಕೆ ಈ ಥರ ಬ್ಯಾಟ್ರಿ ಸಮಸ್ಯೆ ಬರ್ತಾ ಇದೆ, ಏನಾಗಿದೆ ಆ್ಯಕ್ಚುಲಿ, ಯಾಕೆ ಬ್ಯಾಟ್ರಿ ಸಮಸ್ಯೆ ಬಂತು ಅನ್ನೋದನ್ನು ನಾವು ಕೇಳೋಣ. ಯಾಕೆಂದರೆ ನಾವು ನಮ್ಮ ಜವಾಬ್ದಾರಿ ಇರುತ್ತೆ, ಯಾಕೆಂದರೆ ಕಸ್ಟಮರ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋದು ನಮ್ಮ ಕಳಕಳಿಯಿಂದ ನಾನು ಬಂದು ಕೇಳ್ತಾ ಇದ್ದೀನಿ. ಏನು ಸಮಸ್ಯೆ ಆಗಿದೆ ಅಂತ ಅವ್ರ ಬಾಯಿಂದನೇ ಕೇಳೋಣ, ಯಾಕೆ ಸಮಸ್ಯೆ ಆಯಿತು, ಯಾಕೆ ಇಶ್ಯೂ ಆಯಿತು, ಪ್ರತಿಯೊಂದು ನಾವು ತಿಳ್ಕೊಳ್ಳೋಣ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಆ್ಯಕ್ಚುಲಿ ಅವ್ರಿಗೆ ಗೊತ್ತಿಲ್ಲ ನಾನು ಬಂದಿರೋದು, ಸರ್ಪ್ರೈಸಾಗಿ ಬಂದಿದ್ದೀನಿ. ಸೊ ಅವ್ರನ್ನ ಮಾತಾಡ್ಸೋಣ, ನೋಡೋಣ, ಕೇಳೋಣ ಯಾಕೆ ಈ ರೀತಿ ಮಾಡ್ತಾ ಇದಾರೆ ಮತ್ತೆ ಕೇಳೋಣ. ಸೊ ಅವ್ರನ್ನೇ ಮಾತಾಡ್ಸೋಣ. ಏನೋ ಫಂಕ್ಷನ್ ನಡೀತಾ ಇದೆ ಅನ್ಸುತ್ತೆ. ಸರ್ ಪುನೀತ್ ಸರ್ ಇದಾರಾ? ಅಲ್ಲ, ಮಾತಾಡ್ಬೇಕಿತ್ತು ಆಕ್ಚುಲಿ, ಅವ್ರ ಜೊತೆ ಮಾತಾಡ್ಬೇಕಿತ್ತು ನಾನು ಡೈರೆಕ್ಟ್. ಅಲ್ಲ, ಬ್ಯುಸಿ ಅಲ್ಲ ಸರ್, ಅವ್ರ ಬಗ್ಗೆ ಏನೋ ಒಂದು ಕಂಪ್ಲೇಂಟ್ಸ್ ಇತ್ತು, ಸೊ ಅದಕ್ಕೆ ನಾನು ಮಾತಾಡ್ಬೇಕಿತ್ತು. ಸರ್ ನಮಸ್ತೆ, ನಾನು ಮಾತಾಡ್ತೀನಿ ಬಿಡಿ, ಅವ್ರ ಹತ್ರ ಮಾತಾಡ್ತೀನಿ. ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ನಮಸ್ತೆ, ಹೇಗಿದ್ದೀರಾ? ಓ ಸೂಪರ್ ಆಗಿದೆ.
ಬಟ್ ಆದರೂ ಆಕ್ಚುಲಿ ನಾನು ನಿಮಗೆ ಕೇಳಕ್ ಬಂದಿರೋ ವಿಷಯನೇ ಬೇರೆ.
ಓಕೆ
ನಿಮ್ಮ ಬಗ್ಗೆ ಸ್ವಲ್ಪ ಕೆಲವೊಂದು ನೆಗೆಟಿವ್ ಬಂತು. ಕಂ ನಾನು ತುಂಬಾ ವಿಡಿಯೋಗಳು ಮಾಡಿದ್ದೆ, ಬಟ್ ತುಂಬಾ ನೆಗೆಟಿವ್ ಬಂತು.
ಓಕೆ ಓಕೆ
ಅಂದ್ರೆ ಕೆಲವರು ನೆಗೆಟಿವ್ ವಿಡಿಯೋಗಳೆಲ್ಲ ಮಾಡಿದ್ರು, ನೋಡಿದೆ.
ಈ ಒಂದು ಒಳ್ಳೆ ವಿಷಯ ಮಾಡಬೇಕು ಅಂದ್ರೆ ಒಂದು ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ.
ಸರ್ ಮೈಕ್ ಹಾಕೊಳ್ಳಿ, ನಮ್ಮ ಇವ್ರಿಗೂ ಗೊತ್ತಾಗ್ಲಿ, ನಮ್ಮ ಆಡಿಯನ್ಸ್ ಗೊತ್ತಾಗ್ಲಿ.
ಓಕೆ, ಸಿ ಒಂದು ಒಳ್ಳೆ ಕೆಲಸ ಮಾಡುವಾಗ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಕೂಡ ಇರುತ್ತೆ.
ಸರ್, ಯಾಕೆ ಈ ರೀತಿ ಆಯ್ತು ಸರ್ ಅದು?
ಸೊ ಅದೇ ತರನೇ ನೆಗೆಟಿವ್ ಇದ್ರೆ ಅದು ನಮ್ಮ ಒಂದು ಕರೆಕ್ಷನ್ಗೆ, ಅಂದ್ರೆ ಅಪ್ಗ್ರೇಡೇಷನ್ ಆಗೋದಕ್ಕೆ ನಮಗೆ ಈಸಿ ಆಗುತ್ತೆ. ಅದೇ ತರ ಎಲ್ಲದೂ ಒಳ್ಳೇದು ಇರಲ್ಲ, ಎಲ್ಲದೂ ಕೆಟ್ಟದ್ದು ಇರಲ್ಲ. ಸೊ ಎಲ್ಲಿ ಕೆಟ್ಟದ್ದು ಇರುತ್ತೆ ಅದನ್ನ ಸರಿ ಮಾಡೋದು ಹೆಂಗೆ ಅಂತ ಎಲ್ಲದೂ ಕೂಡ ಆಪ್ಷನ್ ಆಪರ್ಚುನಿಟಿಗಳು ಇದ್ದೇ ಇರ್ತವೆ. ಅದ್ರ ಮೇಲೆ ಯೋಚನೆ ಮಾಡ್ತಾ ಆಕ್ಚುಲಿ ನೀವು ಏನೋ ಸಡನ್ ಕೂಡ ಬಂದಿದ್ರೆ ನನಗೂ ಕೂಡ ಸ- ಒಂಥರ ಸರ್ಪ್ರೈಸಿಂಗ್ ಕೂಡ, ಬಟ್ ಒಳ್ಳೆ ವಿಚಾರ.
ಅಲ್ಲ, ನಾನು ಏನಕ್ಕೆ ನಾನು ಏನಕ್ಕೆ ಬಂದೆ ಅಂದ್ರೆ, ಬಟ್ ಯಾಕಂದ್ರೆ ಪುನೀತ್ ಸರ್ ಈ ತರ ಮಾಡೋದಿಲ್ವಲ್ಲ ಅಂತ ಅನಿಸ್ತು ಎಲ್ಲೊಂದ್ ಕಡೆ.
ಓಕೆ,
ಬಟ್ ಕೆಲವೊಂದು ವಿಡಿಯೋ ನೋಡಿದಾಗ ಈ ರೀತಿ.
ನಾವು ಮಾರ್ಕೆಟ್ಗೆ ಹೊಸಬ್ರಂತೂ ಅಲ್ಲ. ಆರು ವರ್ಷದಿಂದ ಇ ವಿ ಇಂಡಸ್ಟ್ರಿನಲ್ಲಿ ಏನು ಮಾಡಬೇಕು, ಮುಂದೆ ಏನು ಮಾಡಬೇಕು ಅನ್ನೋ ಒಂದು ಕ್ಲಾರಿಟಿ ಇರುವಂತವ್ರು, ಸರಿನಾ? ಆಗ ಅದು ಬಿಟ್ಬಿಟ್ಟು ಈಗ ನಮ್ಮ ಒಂದು ಕಸ್ಟಮರ್ಸ್ ಏನ್ ಮಾಡಿರ್ತಾರೆ, ಗಾಡಿ ತಗೊಂಡಿರ್ತಾರೆ. ಈ ಗಾಡಿ ತಗೊಂಡಿರೋದಲ್ಲದೆ ಅದೇನಾಗುತ್ತೆ, ಸ್ವಲ್ಪ ಬ್ಯಾಟ್ರಿ ಇಶ್ಯೂಸ್ ಈ ಥರದೆಲ್ಲ ಬರೋದು ಉಂಟು, ಸಾಧ್ಯ ಇರುತ್ತೆ, ಇದ್ದೇ ಇರುತ್ತೆ. ಓಕೆ, ಏನಕ್ಕೆ ಅಂತಂದ್ರೆ ನಾವು ಕೂಡ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರ್ ಅಲ್ಲ, ಅನ್ಫಾರ್ಚುನೇಟ್ಲಿ ಅದು ಆಗಿತ್ತು.
ಹೌದು,
ಬಟ್ ಇವಾಗ ನೀವು ಆಲ್ರೆಡಿ ಹಿಂದೆ ನೋಡ್ತಾ ಇದ್ದೀರಾ.
ಓಕೆ ಓಕೆ, ಹಾ ಹಾ ಹಾ
ಓಕೆ, ನಮ್ಮದೇ ಆದ ಒಂದು ಮೇವ್ ಎನರ್ಜಿ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಾವು ನಮ್ಮದೇ ಆದ ಒಂದು ಬ್ಯಾಟ್ರಿ ಪ್ಯಾಕ್ ನ ರಿಲೀಸ್ ಮಾಡಿದ್ವಿ. ಆ, ಈಗ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಈ ಒಂದು ಬ್ಯಾಟ್ರಿ ಪ್ಯಾಕ್, ಸೊ ನಾರ್ಮಲ್ ಆಗಿ ನಾವು ಇಲ್ಲಿವರೆಗೂ ಏನಾಗ್ತಾ ಇತ್ತು, ನಾವು ಡಿಪೆಂಡೆನ್ಸಿ ಆಗಿದ್ವಿ. ಅಂದ್ರೆ ನಾವು ಇನ್ನೊಬ್ರ ಮೇಲೆ ಏನೋ ಒಂದು ಟ್ರೇಡಿಂಗ್ ಮಾಡ್ತಾ ಇದ್ವಿ. ಇನ್ನೊಬ್ರ ಹತ್ರ ನಾವು ತಗೊಬಂದು ನಾವು ಇಲ್ಲಿ ಮಾರ್ಕೆಟಿಗೆ ಕೊಟ್ಟಾಗ ಏನಾಗ್ತಿತ್ತು, ಸೊ ಅವ್ರು ಏನ್ ಮಾಡಿರ್ತಾರೆ ಬ್ಯಾಟ್ರಿ ಒಳಗಡೆ ಅಂತ ಒಂದು ಕ್ಲಾರಿಟಿ ಗೊತ್ತಿರಲ್ಲ. ಸೊ ಆ ಒಂದು ಕ್ಲಾರಿಟಿ ಗೊತ್ತಿಲ್ಲದಿದ್ದಾಗ ಏನಾಗುತ್ತೆ, ನಾರ್ಮಲ್ ಆಗಿ ಕಸ್ಟಮರ್ಸ್ ಏನ್ ಮಾಡ್ತಾರೆ, ನಮ್ಮ ಹತ್ರ ಬರ್ತಾರೆ, ನಾವು ಅವ್ರನ್ನ ಕೇಳಬೇಕಾಗುತ್ತೆ, ಅವ್ರು ಕರೆಕ್ಟ್ ರೆಸ್ಪಾನ್ಸ್ ಮಾಡಲ್ಲ. ಆ ರೆಸ್ಪಾನ್ಸ್ ಮಾಡದಿದ್ದಾಗ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ನಮ್ಮ ಒಂದು ಏನೋ ಫೇಸ್ ವ್ಯಾಲ್ಯೂ ಇಂದ ಗಾಡಿ ತಗೊಂಡಿರ್ತಾರೆ. ಸೊ ಅನ್ ಅನ್ವಾಂಟೆಡ್ಲಿ ನಮ್ಗೆ ಏನಾಗುತ್ತೆ, ನಮ್ಮ ಒಂದು ಮಾರ್ಕೆಟ್ ಅಲ್ಲಿ ನಮ್ಮ ಕ್ರೆಡಿಬಿಲಿಟಿ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಇವಾಗ ನಮ್ಮ ಒಂದು ಮೇವ್ ಎನರ್ಜಿ ಬ್ಯಾಟ್ರಿ ಪ್ಯಾಕ್ ನೀವು ನೋಡ್ತಾ ಇದ್ದೀರಾ, ಇದೇ ಫಸ್ಟ್ ಟೈಮ್ ಆಕ್ಚುಲಿ ನಿಮಗೆ ತೋರಿಸ್ತಾ ಇರೋದು. ಓಕೆ, ಈ ಒಂದು ಮೇವ್ ಎನರ್ಜಿ ಬ್ಯಾಟ್ರಿ ಪ್ಯಾಕ್ ಬಂದ್ಬಿಟ್ಟು ಸೊ ಬೆಂಗಳೂರಲ್ಲೇ ಮ್ಯಾನುಫ್ಯಾಕ್ಚರ್ ಆಗುವಂತದ್ದು. ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಗಳು ಬಂದರೆ ಸೊ ಬರಲ್ಲ, ಏಕೆಂದ್ರೆ ಅಷ್ಟೆಲ್ಲ ನಾವು ಏನೋ ಇದ್ರ ಮೇಲೆ ಒಂದು ವರ್ಕಿಂಗ್ ಎಲ್ಲ ಆರ್ ಎನ್ ಡಿ ಎಲ್ಲ ಮಾಡಿರುವಂತದ್ದು ಬರಲ್ಲ. ಇವನ್ ಬಂದ್ರೂ ಕೂಡ ನಿಮಗೆ ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು ಎರಡರಿಂದ ಮೂರು ದಿನ, ಅಂದ್ರೆ ಸೆವೆಂಟಿ ಟೂ ಅವರ್ಸ್ ಅಲ್ಲಿ ನಾವು ನಿಮಗೆ ಸೊಲ್ಯೂಷನ್ ನ ಕೊಡ್ಬೋದು. ಸೊ ಏನಕ್ಕೆ ಅಂತ ಅಂದ್ರೆ ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ವಿ ನಾವು, ನಾರ್ತ್ ಇಂಡಿಯಾದಲ್ಲಿ ತಗೊಂಡ್ ತಗೊಂಡ್ ಬರ್ತಾ ಇದ್ವಿ. ಅದು ತಗೊಬಂದ್ ಕೊಟ್ಟಾದ್ಮೇಲೆ ಮತ್ತೆ ಮಾರ್ಕೆಟ್ ಕಸ್ಟಮರ್ ಸಮಸ್ಯೆ ಆಗ್ತಿತ್ತು. ಓಕೆ, ಸೊ ಅದಕ್ಕೆ ನಾವೇನ್ ಆಲ್ಮೋಸ್ಟ್ ನಾವು ಇದನ್ನ ಸ್ಟಾಪ್ ಮಾಡ್ಬಿಟ್ಟು ನಾರ್ತ್ ಇಂಡಿಯಾ ಬ್ಯಾಟ್ರೀಸ್ಗಳನ್ನ ಮಾರ್ಕೆಟ್ ಅಲ್ಲಿ ಸೇಲ್ ಮಾಡಕ್ ಸ್ಟಾಪ್ ಮಾಡಕ್ ಹಿಡಿದು ಒಂದು ವರ್ಷ ಆಯ್ತು. ಇದು ಯಾರಿಗೂ ಗೊತ್ತಿಲ್ಲ ಆಕ್ಚುಲ್ ಆಗಿ. ನೀವು ಲಾಸ್ಟ್ ಒನ್ ಇಯರ್ ಹಿಂದೆ ಯಾವ್ದಾದ್ರು ನಮ್ಮ ಒಂದು ನಾರ್ತ್ ಇಂಡಿಯಾ ಬೇಸ್ ಬ್ಯಾಟ್ರಿಗಳು ಮಾರ್ಕೆಟ್ ಅಲ್ಲಿ ಫ್ಲಡ್ ಆಗಿ ಚಾನ್ಸ್ ಇಲ್ಲ, ಅದು ಸ್ಟಾಪ್ ಮಾಡಿದ್ವಿ. ಏನಕ್ಕೆ ಅಂತಂದ್ರೆ ಆ ಒಂದು ಕ್ವಾಲಿಟಿ ಸ್ಟ್ಯಾಂಡರ್ಡೇ ಮೀಟ್ ಮಾಡಿರಲ್ಲ. ಏನಾಗಿದೆ ಅಂತ ಅಂದ್ರೆ ನಾವು ಹೇಳೋದಕ್ಕೆ ಏನು ಈಗ ಬಿ ಗ್ರಾಜುಯೇಟ್ಸ್ ಅಂತ ನಾವ್ ಹೇಳ್ತೀವಿ, ಆದ್ರೆ ಅವರು ಆ ಒಂದು ಎಜುಕೇಶನ್ ಸಿಸ್ಟಮ್ ಇರಲ್ಲ. ಅವ್ರು ಹೆಂಗೆ ಅಂತ ಅಂದ್ರೆ ಕಂಪ್ಲೀಟ್ ಟಿಪಿಕಲಿ ಸೊ ರೋಪ್ ಮಾಡಿ ರೋಪ್ ಮಾಡಿ ಏನೋ ಒಂಥರ ಈ ನೀವು ಇಲ್ಲಿ ನೋಡ್ತಿರ್ಬೋದು ಬ್ಯಾಟ್ರಿ ಪ್ಯಾಕ್ ಯಾವ ರೀತಿ ಇರುತ್ತೆ ಅಂತ. ಈ ರೀತಿ ಒಂದು ಬ್ಯಾಟ್ರಿ ಪ್ಯಾಕ್ ನ ಆಕ್ಚುಲಿ ಇರುತ್ತೆ, ಅದೊಂದು ಪ್ರೋಸೆಸ್ ಇರುತ್ತೆ. ಆ ಪ್ರೋಸೆಸ್ ಅನ್ನ ಫಾಲೋ ಮಾಡಿ ಮಾಡಿದ್ರೆ ಮಾತ್ರ ನಿಮಗೆ ಫೈರ್ ಆಗಲ್ಲ, ಒಳಗಡೆ ವಾಟರ್ ಲಾಗಿನ್ ಆಗಲ್ಲ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಬ್ಯಾಟ್ರಿ ಬಾಳಿಕೆ ಚೆನ್ನಾಗಿ ಬರುತ್ತೆ. ಸೊ ಇಲ್ಲ ಅಂತ ಅಂದ್ರೆ ಏನಾಗುತ್ತೆ, ಕಡಿಮೆ ಕಾಸ್ಟ್ಗೆ ಹೆಂಗೆ ಅಂತ ಅಂದ್ರೆ ಕಾಸಿ ತಕ್ಕಂತ ಕಜ್ಜಾಯ ಅನ್ನಂಗೆ. ಸೊ ಬ್ಯಾಟ್ರಿನೂ ಕೂಡ ಅಷ್ಟೇ, ನಿಮ್ಮ ಒಂದು ಕ್ವಾ- ನಮ್ಮ ಒಂದು ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಮೇಲೆ ಇದು ಬ್ಯಾಟ್ರಿ ಪ್ಯಾಕ್ ನಿಮಗೆ ಸಿಗುವಂಥದ್ದು. ನಮ್ಮ ಹತ್ರನೂ ಕೂಡ ಅಷ್ಟೇ ಎರಡು ವೆರೈಟಿ ಏನೋ ಬ್ಯಾಟ್ರಿ ಕ್ವಾಲಿಟಿಗಳು ಸಿಗುತ್ತೆ. ಸೊ ಆ ಒಂದು ಎರಡು ಕ್ವಾಲಿಟಿಯಲ್ಲಿ ಏನಂದ್ರೆ ಒಂದು ತೌಸಂಡ್ ಸೈಕಲ್ಸ್ ಅಂತ ಇದ್ರೆ, ಇನ್ನು ತೌಸಂಡ್ ಫೈವ್ ಹಂಡ್ರೆಡ್ ಸೈಕಲ್ಸ್ ಅಂದ್ರೆ ಒಂದು ನೋಡ್ತಾ ಇರ್ಬೋದು. ಈಗ ನೀವು ಸೆಲ್ಸ್ ಇಲ್ಲಿ ನೋಡಿರ್ತೀರಾ.
ಸೊ ಡೀಪರ್ ಆಗಿ ಹೋಗ್ಬೇಕು ಅಂದ್ರೆ ಟೆಕ್ನಿಕಲಿಟಿ ಆಗಿ, ಸೊ ಈ ಒಂದು ಸೆಲ್ಸ್ ಬಂದ್ಬಿಟ್ಟು ನಿಮಗೆ ಒಂದು ಸಾವಿರ ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡ್ಬೋದು. ಈ ಒಂದು ಸೆಲ್ ಬಂದ್ಬಿಟ್ಟು thousand five hundred time charge ಮತ್ತೆ ಡಿಸ್ಚಾರ್ಜ್ ಮಾಡ್ಬೋದು. ಸೊ ಈ ಒಂದು ಎರಡು ತರ ಸೆಲ್ಸ್ ಮಾತ್ರ ನಾವು ಯೂಸ್ ಮಾಡುವಂಥದ್ದು. ನೀವು ಎಲ್ಲೇ ಹೋಗಿ ಟೆಸ್ಟ್ ಮಾಡಿಸ್ಕೊ ಬನ್ನಿ, ಟೆಸ್ಟ್ ರಿಪೋರ್ಟ್ ಬೇಕು ಅಂದ್ರೆ ನಾನು ಕೊಡಕ್ಕೆ ಸಾ ಏನೋ ಕೊಡ್ಬೋದು ಆರಾಮಾಗಿ. ಇವನ್ ಅಪ್ರೂವಲ್ ಆಗಿರುವಂಥದ್ದು ಕೂಡ ಈ ಒಂದು ಸೆಲ್ಸ್ ಎಲ್ಲ ಅಪ್ರೂವ್ಡ್ ಆಗಿರುವಂಥದ್ದು, ಏರ್ ಇಂದ ಸರ್ಟಿಫಿಕೇಶನ್ ಆಗಿರುವಂಥ ಒಂದು ಸರ್ಟಿಫಿ ಏನು ಸೆಲ್ಸ್ಗಳಿವೆಲ್ಲ. ಯಾರೆಲ್ಲ ಎಲ್ ಬ್ಯಾಟ್ರೀಸ್ಗೆ ಸೊ ಸಫರ್ ಪಡ್ತಾ ಇದ್ದೀರಾ, ಓಕೆ, ಸೊ ನಾವಿವಾಗ ಮೇವ್ ಎನರ್ಜಿ ಅಂತ ನಮ್ಮ ಒಂದು ಒಂದು ಮೇವ್ ಎನರ್ಜಿ ಪ್ರೈವೇಟ್ ಲಿಮಿಟೆಡ್ ಇಂದ ನಿಮಗೆ ಬ್ಯಾಟ್ರಿ ಸೇಲ್ಸ್ ಒಳ್ಳೆ quality of the battery pack ಒಳ್ಳೆ ಪ್ರೈಸ್ ಸಿಗುತ್ತೆ. ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಏನಕ್ಕೆ ಅಂತಂದ್ರೆ ಪ್ರೈಸ್ ವೈಸ್ ಬಂತು ಅಂತ ಅಂದ್ರೆ ಮಾರ್ಕೆಟ್ ಏನಾಗಿದೆ, ಸೊ ಡೀಲರ್ಗಳು ಅಲ್ಲಿ ಇಲ್ಲಿ ತಗೊಬಂದು ಸೊ ಕಾಸ್ಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟು ಈ ತರ ಎಲ್ಲ ಕೊಡ್ತಾ ಇರೋದು ಆಕ್ಚುಲಿ ಆಗಿರೋದು ಉಂಟು, ನಾನು ಪ್ರಾಕ್ಟಿಕಲಿ ಕೂಡ ನೋಡಿರುವಂತದ್ದು. ಇವಾಗ ನಿಮಗೆ ಕ್ಲಿಯರ್ ನಮ್ಮ ಒಂದು ಶೋರೂಮ್ಗೆ ಬಂದ್ರೆ ನಿಮಗೆ ಕ್ಲಿಯರ್ ಆಗಿ ಪ್ರೈಸ್ ಲಿಸ್ಟ್ ನಿಮ್ಗೆ ಕೈಗೆ ಸಿಗುತ್ತೆ, ಯಾರು ಕೇಳೋ ಅವಶ್ಯಕತೆ ಇಲ್ಲ. ಅವ್ರು ಅಷ್ಟು ಹೇಳ್ತಾರೆ, ಇವ್ರು ಇಷ್ಟು ಹೇಳ್ತಾರೆ, ಅವೆಲ್ಲ ಏನು ಸ್ಟ್ಯಾಂಡರ್ಡ್ ಇಲ್ಲ. ಸೊ ಒಂದು ಸ್ಟ್ಯಾಂಡರ್ಡ್ ಪ್ರೈಸ್ ಲಿಸ್ಟ್ ಇರುತ್ತೆ, ಆ ಪ್ರೈಸ್ ಲಿಸ್ಟ್ ಪ್ರಕಾರ ನೀವು ಬ್ಯಾಟ್ರಿನ ಪರ್ಚೇಸ್ ಮಾಡ್ಬೋದು, ಯಾವುದೇ ಡೌಟ್ ಇಲ್ದಲೆ. ಅದೇ ಬ್ಯಾಟ್ರಿ ಪ್ಯಾಕ್ ನೀವು ಹೊರಗಡೆ ಹೋಗಿ ಬೇಕಾದ್ರೆ ಕೇಳಿ, ಸೊ ಈ ಬ್ಯಾಟ್ರಿ ಪ್ಯಾಕು ಆ ಬ್ಯಾಟ್ರಿ ಪ್ಯಾಕು ಲಾಟ್ ಆಫ್ ಚೇಂಜಸ್ಗಳಂತೂ ಇದ್ದೇ ಇರುತ್ತೆ. ಓಕೆ, ಬಟ್ ಇದು ಒಂದು ವಿಚಾರ. ಎರಡು ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಬ್ಯಾಟ್ರೀಸ್ ನ ಸರ್ವಿಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದೀವಿ. ನಿಮ್ಮ ಒಂದು ಹಳೆಯ ಬ್ಯಾಟ್ರಿ ಪ್ಯಾಕ್ ಯಾವ್ದಿರುತ್ತೆ ಅಂಡರ್ ವಾರಂಟಿ ಇದ್ರೆ ಸೊ ನಾವು ಅದನ್ನ ಟೆಸ್ಟ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅದು ಕಂಪನಿಯ ಒಂದು ಸಬ್ಜೆಕ್ಟ್ ಏನೋ ಮ್ಯಾಟರ್ ಇರುತ್ತೆ, ಅದಕ್ಕೋಸ್ಕರ ನಾವು ಅದನ್ನ ಟೆಸ್ಟ್ ಮಾಡಕ್ ಹೋಗಲ್ಲ. ಬಟ್ ಕಸ್ಟಮರ್ ರಿಕ್ವೆಸ್ಟ್ ಮೇಲೆಗೆ ಸೊ ನಾವು ಅದನ್ನ ಕೈ ಹಾಕ್ಬೋದು. ಓಕೆ, ಸೊ ಬಟ್ ಅದೇನಾದ್ರೂ ಕೂಡ ಯಾಕೆಂದ್ರೆ ಬ್ಯಾಟ್ರಿ ಬಂದ್ಬಿಟ್ಟು ಏನಾಗಿರುತ್ತೆ, ಹಳೆ ಬ್ಯಾಟ್ರಿಗಳೆಲ್ಲ ಏನಾಗಿದೆ ಅದಕ್ಕೊಂದು ಸ್ಟ್ಯಾಂಡರ್ಡ್ಸ್ ಅಂತ ಇದೆ, ಆ ಸ್ಟ್ಯಾಂಡರ್ಡ್ಸ್ ಗಳನ್ನ ಮೀಟ್ ಮಾಡೋದಕ್ಕೆ ಮಾಡದೇ ಇರುವಂತ ಬ್ಯಾಟ್ರಿ ಪ್ಯಾಕ್ಗಳು ಈಗ ಬರ್ತಾರಲ್ಲ ಸ್ಟ್ಯಾಂಡರ್ಡ್ಸ್ ಎಲ್ಲ ಮೀಟ್ ಆಗ್ತಾ ಇದೆ. ಸೊ ಆ ಒಂದು ಬ್ಯಾಟ್ರಿ ಪ್ಯಾಕ್ಗಳಿರುತ್ತೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಾವು ಹಳೆ ಬ್ಯಾಟ್ರಿಗಳನ್ನ ಬೈಬ್ಯಾಕ್ ಮಾಡ್ತಾ ಇದೀವಿ. ಅಂದ್ರೆ ನಿಮ್ಮ ಹಳೆ ಬ್ಯಾಟ್ರಿ ಪ್ಯಾಕ್ ಆಲ್ರೆಡಿ ಎರಡು ವರ್ಷ ಆಗಿರುತ್ತೆ, ಇಲ್ಲ ಮೂರು ವರ್ಷ ಆಗಿರ್ಬೋದು. ಸೊ ಆ ಬ್ಯಾಟ್ರಿ ಪ್ಯಾಕ್ನ ನಾವು ಬೈ ಮಾ ವಾಪಸ್ ತಗೋಬಿಟ್ಟು ಅದಕ್ಕೆ ಒಂದು ಸರ್ಟನ್ ವ್ಯಾಲ್ಯೂ ಇರುತ್ತೆ, ಆ ವ್ಯಾಲ್ಯೂ ಫಿಕ್ಸ್ ಮಾಡಿಬಿಟ್ಟು ಸೊ ನಿಮಗೆ ಹೊಸ ಬ್ಯಾಟ್ರಿ ಮೇಲೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಅದು ಕೂಡ ಅಷ್ಟೇ, ಯಾರೆಲ್ಲ ಎಲೆಕ್ಟ್ರಿಕಲ್ ವೆಹಿಕಲ್ ಯೂಸ್ ಮಾಡ್ತಾರೋ ನಿಮ್ಮ ಒಂದು ಬ್ಯಾಟ್ರಿ ಏನೋ ಪರ್ಫಾರ್ಮೆನ್ಸ್ ಸಿಗ್ತಾ ಇಲ್ಲ, ಆಲ್ರೆಡಿ ಮೂರು ವರ್ಷ ವಾರಂಟಿ ಕ್ರಾಸ್ ಆಗಿದೆ ಅಂತ ಅಂದ್ರೆ ಮೇವ್ ಎನರ್ಜಿ ಬಂದ್ಬಿಟ್ಟು ಕರ್ನಾಟಕದಲ್ಲೇ ಅಲ್ಲ ಇಂಡಿಯಾದಲ್ಲೇ ಮೊಟ್ಟ ಮೊದಲ ಒಂದು ಬ್ಯಾಟ್ರಿ ಎಕ್ಸ್ಪೀರಿಯನ್ಸ್ ಸೆಂಟರ್. ಸೊ ಇಲ್ಲಿ ನಿಮಗೆ ನೀವು ಸದ್ಯದಲ್ಲೇ ನಿಮಗೆ ಕೂಡ ತೋರಿಸ್ತೀವಿ. ನಮ್ಮ ಒಂದು ಬ್ಯಾಟ್ರಿ ಬಂದ್ಬಿಟ್ಟು ವಾಟರ್ ಪ್ರೂಫ್ ಇರುವಂತದ್ದು, ವಾಟರ್ ಒಳಗಡೆ ಇಟ್ಟು ನೀವು ರನ್ ಮಾಡ್ಬೋದು, ಅಷ್ಟು ನಾನು ಗ್ಯಾರಂಟಿ ಅಶ್ಯೂರೆನ್ಸ್ ನಾನು ಕೊಡ್ಬೋದು ಒಂದು. ಎರಡನೇದು ಬಂದ್ಬಿಟ್ಟು ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ ಬಂದ್ಬಿಟ್ಟು ಬ್ಲೂಟೂತ್ ಎನೇಬಲ್ಡ್ ಇರುತ್ತೆ, ಅಂದ್ರೆ ಮೊಬೈಲ್ ಆಪ್ ಬೇಸ್ಡ್ ಇರುತ್ತೆ, ಅದು ಒಂದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬ್ಯಾಟ್ರಿ ಪ್ಯಾಕ್ ಇರುತ್ತೆ. ಸೊ ಆ ಪ್ರೀಮಿಯಂ ಕ್ವಾಲಿಟಿ ಬೇಕು ಅಂತ ಅಂದ್ರೆ ನಿಮಗೆ ಸ್ವಲ್ಪ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕಾಸ್ಟ್ ಕೂಡ ಸ್ವಲ್ಪ ಇನ್ಕ್ರೀಸ್ ಇರುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಥರ್ಡ್ ಬಂದ್ಬಿಟ್ಟು ನಿಮಗೆ ಸೊ ಒಂದು ಏನೋ ಎರಡು ಸೆಲ್ಸ್ ಅಂದ್ರೆ ಏನೋ ಲೋ ವಾರಂಟಿ ಅಂದ್ರೆ ಲೋ ಇರುವಂಥದ್ದು, ಅಂದ್ರೆ life cycle high ಸೈ ಲೈಫ್ ಸೈಕಲ್ ಎರಡು ತರ ಬರುತ್ತೆ, ಎರಡನ್ನೂ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. ಸೊ ಇದು ಬಿಟ್ಟರೆ ನೆಕ್ಸ್ಟ್ ಬಂದು ಬ್ಯಾಟ್ರಿ ರೆಂಟಲ್ ಆಪ್ಷನ್ ಇದೆ. ಸೊ ರೆಂಟಲ್ ಆಪ್ಷನ್ ಅಂತಂದ್ರೆ ಯಾರೆಲ್ಲ ಈಗ ಆಲ್ರೆಡಿ ಒಂದು ಒಕಿನಾವಾ ಇರ್ಬೋದು, ಬೆನ್ಲಿಂಗ್ ಇರ್ಬೋದು, ಹೀರೋ ಎಲೆಕ್ಟ್ರಿಕ್ ಇರ್ಬೋದು, ಆಂಪಿಯರ್ ಇರ್ಬೋದು, ಯಾವ್ದೆಲ್ಲ ಆಲ್ರೆಡಿ ಗಾಡಿ ಯೂಸ್ ಮಾಡ್ತಾ ಇದ್ದೀರಾ, ಮೂರು ವರ್ಷ ವಾರಂಟಿ ಕ್ರಾಸ್ ಆಗಿರುತ್ತೆ, ಮಿನಿಮಮ್ ಅಂದ್ರೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಅಂತೂ ಹೇಳೇ ಇರ್ತಾರೆ ಯಾವುದೇ ಡೀಲರ್ಗೆ ಹೋದ್ರೂ ಕೂಡ. ಅವರಿಗೆಲ್ಲ ಬೆಸ್ಟ್ ಆಪ್ಷನ್ ಏನು ಅಂತಾರೆ, ರೆಂಟಲ್ ಆಪ್ಷನ್. ಸೊ ನಮ್ಮ ಹತ್ರ ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ಒಂದೂವರೆ ಸಾವಿರದಿಂದ ಹಿಡಿದು ಮೂರುವರೆ ಸಾವಿರದವರೆಗೂ ಕೂಡ ಸೊ ಬ್ಯಾಟ್ರಿ ಆಪ್ಷನ್ಗಳು ರೆಂಟಲ್ಲಿ ಸಿಗುತ್ತೆ. ಸೊ ನಿಮ್ಮ ಒಂದು ವೆಹಿಕಲ್ ಮೇಲೆ ನಿಮ್ಮ ಒಂದು ಎಷ್ಟು ಕಿಲೋಮೀಟರ್ ಬೇಕು ಅದ್ರ ಬೇಸ್ ಮೇಲೆ ನಮ್ಮ ಹತ್ರ ನಿಮಗೆ ಬ್ಯಾಟ್ರಿ ಕೂಡ ರೆಂಟಲ್ಲಿ ಸಿಗುತ್ತೆ. ಬೆಸ್ಟ್ ಆಪರ್ಚುನಿಟಿ ಐವತ್ತೈದು ರೂಪಾಯಿ ಒಂದು ದಿನಕ್ಕೆ. ಸೊ ಐವತ್ತೈದು ರೂಪಾಯಿ ಬೇಸ್ ರೇಟ್ ಇರುತ್ತೆ, ಪ್ಲಸ್ ಜಿ ಎಸ್ ಟಿ ಇರುತ್ತೆ. ಸೊ ಈ ಒಂದು ಇದಕ್ಕೆ ನಿಮಗೆ ಎಲೆಕ್ಟ್ರಿಕಲ್ ವೆಹಿಕಲ್ ಬ್ಯಾಟ್ರಿಗಳು ಕೂಡ ರೆಂಟಲ್ಗೆ ಅದು ಮೇವ್ ಎನರ್ಜಿ ಮಾತ್ರ ಕೊಡೋಕೆ ಸಾಧ್ಯ. ಇದನ್ನ ಬಂದ್ಬಿಟ್ಟು ಮಾಸ್ ಲೆವೆಲ್ ನಾವು ಆಕ್ಚುಲ್ ಆಗಿ ಮಾಡ್ತಾ ಇರುವಂತದ್ದು.
ಸರ್, ಈಗ ರೆಂಟಿಗೆ ಕೊಟ್ಟಿದ್ದು ಒಂದು ಬ್ಯಾಟ್ರಿ ಎಷ್ಟು ಕಿಲೋಮೀಟರ್ ಬರುತ್ತೆ?
ಒಂದು ಬ್ಯಾಟ್ರಿ ಬಂದ್ಬಿಟ್ಟು ಎಂಬತ್ತು ಕಿಲೋಮೀಟರ್ ಇದೆ, ಮತ್ತೆ ಒನ್ ಟ್ವೆಂಟಿ ಕಿಲೋಮೀಟರ್ ಇದೆ. ಸೊ ಅವ್ರಿಗೆ ಯಾವ್ದು ಆಪ್ಷನ್ ಬೇಕು ಅದನ್ನ ತಗೋಬಹುದು. ಐವತ್ತು ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಐವತ್ತೈದು ಇದೆ, ಅರವತ್ತೈದು, ಅರವತ್ತೈದು ರೂಪಾಯಿ ಇದೆ. ಸೊ ಈ ತರ ಅವರ ರಿಕ್ವೈರ್ಮೆಂಟ್ ತಕ್ಕಂತೆ ಅವ್ರು ಚೇಂಜ್ ಮಾಡ್ಕೋಬಹುದು ಒಂದು. ಎರಡನೇದು, ಯಾರೆಲ್ಲ ಸ್ವಿಗ್ಗಿ ಝೊಮ್ಯಾಟೊ ಯೂಸ್ ಮಾಡ್ತಾ ಇದ್ರ, ನಿಮಗೆ ಅಡಿಷನಲ್ ಬ್ಯಾಟ್ರಿ ಪ್ಯಾಕ್ ಬೇಕು ಅಂತ ನೀವು ರೆಂಟಲ್ ಬೈ ಮಾಡ್ಬೋದು.
ಹೌದು, ಎಸ್, ಎರಡು ಎರಡು ಬೇಕು ಅಂದ್ರೆ
ಸೊ ಹೌದು, ಎರಡು ಬೇಕು, ನನಗೆ ಎರಡು ಏನೋ ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ, ಯಾವುದೇ ಒಂದು ಬ್ರ್ಯಾಂಡ್ ವೆಹಿಕಲ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಎನಿ ಸೈಜಸ್ ಇರ್ಬೋದು. ನಿಮಗೆ ಸ್ಪೇರ್ ಬ್ಯಾಟ್ರಿ ಬೇಕು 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 ಅಂದ್ರೆ ನಿಮಗೆ ಇಲ್ಲಿವರೆಗೂ ಕೂಡ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ನಾವೀಗ ರೆಂಟಲ್ ಆಪ್ಷನ್ ಕೊಡ್ತಾ ಇರೋದ್ರಿಂದ ಎರಡು ತಿಂಗಳು ನೀವು ರೆಂಟಲ್ ಯೂಸ್ ಮಾಡ್ಬೋದು. ಆಪ್ಷನ್ ಇರೋದು, ಆಪರ್ಚುನಿಟಿ ಇರುವಂತದ್ದು. ಈ ಒಂದು ನಮಗೆ ಏಕೆಂದ್ರೆ ಈಗ ಮಾರ್ಕೆಟ್ ಅಲ್ಲಿ ಪ್ರಾಬ್ಲಮ್ಗಳ ಮೇಲೆ ಗೊತ್ತಾಯ್ತು ಅಂದ್ರೆ ಅದ್ರ ಮೇಲೆ ನಾವು ಸೊಲ್ಯೂಷನ್ ವರ್ಕ್ ಮಾಡ್ಬೋದು. ಪ್ರಾಬ್ಲಮ್ ಇಲ್ಲ ಅಂತ ಅಂದಾಗ ನಾವು ಸೊಲ್ಯೂಷನ್ ಮೇಲೆ ವರ್ಕ್ ಮಾಡೋಕ್ಕಾಗಲ್ಲ. ಇದೇ ಒಂದು ಸ್ಟೇಜ್ ಬೈ ಸ್ಟೇಜ್ ನಾವು ಇಲ್ಲಿವರೆಗೂ ಇವತ್ತು ನಾವು ಒಂದು ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ ನ ನಾವು ಮಾರ್ಕೆಟ್ಗೆ ಲಾಂಚ್ ಮಾಡೋದಕ್ಕೆ ಒಂದು ಇನ್ಸ್ಪಿರೇಷನ್ ಕಸ್ಟಮರ್ ಹತ್ರ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸೊ ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.